ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತಿನ ರೆಸಿಪಿ ಉದ್ದಿನಬೇಳೆ ಸಂಡಿಗೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರೋಂಥ ಉದ್ದಿನಬೇಳೆ ಸಂಡಿಗೆನ ನೀವು ಕೂಡ ಮನೇಲಿ ಒಂದ್ಸಲಿ ಟ್ರೈ ಮಾಡಿ, ತುಂಬಾ ಈಸಿಯಾಗಿದೆ. ಸಂಡಿಗೆ ಹಪ್ಪಳ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಈ ಉದ್ದಿನಬೇಳೆ ಸಂಡಿಗೆನ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ಟೈಮ್ ಮಾಡಿ ಫಸ್ಟ್ ಟೈಮ್ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಉದ್ದಿನಬೇಳೆ ಸಂಡಿಗೆ. ಹಾಗಾಗಿ ಮನೇಲಿ ಒಂದ್ಸಲಿ ಟ್ರೈ ಮಾಡಿ, ತುಂಬಾ ಈಸಿಯಾಗಿದೆ ಮೆಥಡು ಕೂಡ. ಬೇಸಿಗೆ ಕಾಲ ಇನ್ನೇನು ಮುಗಿಯೋ ಟೈಮ್ ಬಂತು, ಬೇಗ ಬೇಗ ಹಪ್ಪಳ ಸಂಡಿಗೆಗಳನ್ನ ಮಾಡಿಕೊಂಡು ಇಟ್ಕೋತಿರ್ತೀರ. ಹಾಗೆ ಉದ್ದಿನಬೇಳೆ ಸಂಡಿಗೆನೂ ಕೂಡ ಒಂದು ಮನೇಲಿ ಮಾಡಿ ಇಟ್ಕೋಬೋದು, ವರ್ಷ ಪೂರ್ತಿ ಕೆಡೋದಿಲ್ಲ. ಹಾಗೆ ಆಲೂಗಡ್ಡೆ ಚಿಪ್ಸಿನ ರೆಸಿಪಿ ಕೂಡ ನನ್ನ ಚಾನಲಲ್ಲಿದೆ, ಬೇಕು ಅಂದರೆ ನೀವು ಹೋಗಿ ಚೆಕ್ ಮಾಡ್ಬೋದು. ಆಲೂಗಡ್ಡೆ ಚಿಪ್ಸ್ ರೆಸಿಪಿ ತುಂಬ ಈಸಿಯಾಗಿದೆ, ಅದನ್ನು ಕೂಡ ಮಾಡ್ಕೋಬೋದು. ಈಗ ಉದ್ದಿನಬೇಳೆ ಸಂಡಿಗೆನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಉದ್ದಿನ ಸಂಡಿಗೆನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕಾಲು ಕೆ ಜಿಗಿಂತ ಕಮ್ಮಿ ಉದ್ದಿನ ಕಾಳನ್ನು ತಗೊಂಡು ರಾತ್ರಿನೇ ಎರಡು ಸಾರಿ ಇದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ನೆನೆ ಹಾಕೋಬೇಕು. ಬೆಳಗ್ಗೆ ಎದ್ದು ರುಬ್ಕೊಳ್ಳೋದ್ರಿಂದ ಉದ್ದಿನ ಬೇಳೆಯಲ್ಲಿ ತುಂಬ ಧೂಳಿರುತ್ತೆ, ಒಂದು ಎರಡು ಮೂರು ಸರಿ ತೊಳೆದ್ರೆ ತುಂಬಾ ಒಳ್ಳೆಯದು. ಅದು ರಾತ್ರಿ ಪೂರ್ತಿ ನೆಂದಿದೆ ಉದ್ದಿನ ಬೇಳೆ, ಉದ್ದಿನ ಕಾಳು. ನೆಕ್ಸ್ಟ್ ನಾವಿಲ್ಲಿ ಹಸಿಮೆಣಸಿನ್ಕಾಯಿನ ತೊಗೋಬೇಕು. ಈ ಬಾಳ್ಕಾಯಿ ಇಷ್ಟ ಇಲ್ಲದೆ ಇರೋರು ಅಥವಾ ಮಜ್ಜಿಗೆ ಮೆಣಸಿನ್ಕಾಯಿನ ಇಷ್ಟ ಇಲ್ಲದೆ ಇರೋರು ಈ ಥರ ಸಂಡಿಗೆನ ಈಸಿಯಾಗಿ ಮಾಡ್ಕೋಬೋದು. ಆಮೇಲೆ ಹಸಿಮೆಣಸಿನ್ಕಾಯಿನ ಇದಕ್ಕೆ ಜಾಸ್ತಿ ಹಾಕಬೇಕಾಗತ್ತೆ. ಈಗ ನಾನು ಇಲ್ಲಿ ತೊಟ್ಟನ್ನು ಎಲ್ಲ ತೆಗೆದಿಟ್ಕೊಂಡು ಹಸಿಮೆಣಸಿನ್ಕಾಯಿನೂ ನೀಟಾಗಿ ತೊಳೆದಿಟ್ಕೊಂಡು ರುಬ್ಬಕ್ಕೆ ಹಾಕೋತೀನಿ. ಈ ಉದ್ದಿನ ಸಂಡಿಗೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬ ಈಸಿ ಕೂಡ ಮಾಡ್ಕೊಳ್ಳೋದು. ನೆಕ್ಸ್ಟು ಇದನ್ನು ರುಬ್ಕೊಳ್ಳೋಣ. ಉದ್ದಿನ ಬೇಳೆ ತುಂಬ ಚೆನ್ನಾಗಿ ನೆಂದಿರುತ್ತೆ, ರಾತ್ರಿನೇ ನೆನೆ ಹಾಕ್ಕೋಬೇಕು. ಅಂದರೆ ನಾವು ಬೆಳಗ್ಗೆ ಎದ್ದು ರುಬ್ಕೊಂಡು ಸಂಡಿಗೆ ಮಾಡ್ಕೋಬೋದು. ಉದ್ದಿನ ಕಾಳೆ ತೊಗೋಬೇಕು ಅಂತೇನಿಲ್ಲ, ಉದ್ದಿನ ಬೇಳೆ ಕೂಡ ತೊಗೋಬೋದು. ಇಲ್ಲಿ ನೋಡಿ, ಕಾಲು ಕೆ ಜಿಲಿ ಇಷ್ಟನ್ನು ಇಷ್ಟು ತೆಗೆದು ನಾನು ಉಳಿದಿದ್ದೆಲ್ಲನೂ ಹಾಕ್ಕೊಂಡಿದ್ದೀನಿ. ಅಷ್ಟಕ್ಕೆ ಎಷ್ಟೊಂದು ಸಂಡಿಗೆಗಳು ಆಗುತ್ತೆ. ತುಂಬ ಕಮ್ಮಿ ಕ್ವಾಂಟಿಟಿಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ರುಬ್ಬಕ್ಕೆ ಹಸಿಮೆಣಸಿಕಾಯಿನ ಮುರಿದು ಅಥವಾ ಹಾಗೇನೂ ಕೂಡ ಹಾಕೋಬೋದು. ಖಾರ ಜಾಸ್ತಿ ಬೇಕನ್ನೋರು ಸ್ವಲ್ಪ ಜಾಸ್ತಿ ಹಸಿಮೆಣಸಿಕಾಯಿನ ಯೂಸ್ ಮಾಡ್ಕೋಬೋದು, ಅಥವಾ ಅಷ್ಟಕ್ಕಷ್ಟೇ ಖಾರ ತಿನ್ನೋರು ಅಂತಂದರೆ ಸ್ವಲ್ಪ ಕಮ್ಮಿ ಕೂಡ ಹಾಕೋಬೋದು. ನಾನಿಲ್ಲಿ ಇಷ್ಟು ಹಸಿಮೆಣಸಿಕಾಯಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಲ್ಲುಪ್ಪು ಮತ್ತು ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಂಡು ರುಬ್ಕೊಳ್ಳೋಣ. ರುಬ್ಬುವಾಗ ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು. ಆದರೆ ನಾನಿಲ್ಲಿ ಫೈನ್ ಪೇಸ್ಟ್ ಮಾಡ್ಕೊಂಬಿಟ್ಟಿದ್ದೀನಿ, ತುಂಬ ನುಣ್ಣಗೆ ರುಬ್ಬಿಟ್ಟಿದ್ದೀನಿ. ಆದರೆ ನೀವು ಮಾಡುವಾಗ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಸಂಡಿಗೆ. ಆದರೆ ನಾನು ರುಬ್ಬಬೇಕಾದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ನುಣ್ಣಗಾಗ್ಬಿಡ್ತು, ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಆದರೆ ತರಿ ತರಿಯಾಗಿ ರುಬ್ಬಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಅದಕ್ಕೆ ಹೇಳ್ತಾ ಇರೋದು. ನೀವು ಮಾಡಬೇಕಾದ್ರೆ ತರಿ ತರಿಯಾಗಿ ರುಬ್ಕೊಳ್ಳಿ. ಈಗ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಈ ಥರ ಸಂಡಿಗೆಗಳನ್ನ ಹಾಕ್ಕೊಂಡು ಹೋಗೋದು. ತುಂಬಾ ಈಸಿಯಾಗಿ ಆರಾಮಾಗಿ ಹಾಕ್ಕೋಬೋದು. ಸುಮ್ಮನೆ ಸ್ಪೂನ್ ತೊಗೊಂಡು ಅದನ್ನು ಅಥವಾ ಕೈಯಲ್ಲೂ ಕೂಡ ನೀವು ಈರುಳ್ಳಿ ಸಂಡಿಗೆ ಹಾಕೋತೀವಲ್ಲ ಆ ಥರ ಹಾಕ್ಕೊಂಡ್ರೂ ಆಗುತ್ತೆ. ಈ ಥರ ಸ್ವಲ್ಪ ದಪ್ಪನೇ ಇರಬೇಕು ಸಂಡಿಗೆ. ಈ ಬಿಸಿಲಿಗೆ ತುಂಬ ಚೆನ್ನಾಗಿ ಒಣಗುತ್ತೆ, ದಪ್ಪ ಆದರೂ ಪರವಾಗಿಲ್ಲ. ಆಮೇಲೆ ನಾವು ತಿರುಗಿಸಾಕೊಂಡು ಇನ್ನೊಂದು ಸಲ ಒಣಗಿಸೋದ್ರಿಂದ ಎರಡು ಕಡೆ ನೀಟಾಗಿ ಒಣಗುತ್ತೆ. ಈ ಥರ ಸ್ಪೂನಲ್ಲಿ ಹಾಕ್ಕೊಂಡು ಹೋದರೆ ಸಾಕು. ಎಷ್ಟು ಈಸಿ ಅಲ್ವಾ, ಎಲ್ಲರೂ ಕೂಡ ಮಾಡ್ಕೋಬೋದು. ಬರದೇ ಇರೋರು, ಸಂಡಿಗೆ ಹಪ್ಪಳ ಬರದೇ ಇರೋರು ಕೂಡ ಆರಾಮಾಗಿ ಈ ಉದ್ದಿನ ಸಂಡಿಗೆನ ಮಾಡ್ಕೋಬೋದು. ಊಟಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಮೊಸರನ್ನದ ಜೊತೆ ಅಂತೂ ಸೂಪರಾಗಿರುತ್ತೆ ಕಾಂಬಿನೇಷನು. ತುಂಬ ಚೆನ್ನಾಗಿರೋವಂಥ ಉದ್ದಿನ ಬೇಳೆ ಸಂಡಿಗೆನ ನೀವು ನೋಡಿದ್ರಲ್ವ ಹೇಗೆ ಮಾಡೋದು ಅಂತ. ಹಾಗಿದ್ರೆ ಇನ್ನೂ ಬಿಸಿಲು ಟೈಮ್ ಇದೆ, ಹಾಗೆ ಹಾಗೇ ನೀವು ಮನೇಲಿ ಟ್ರೈ ಮಾಡ್ಕೋಬೋದು. ನಾನು ಮತ್ತೆ ಅದನ್ನು ಒಂದು ದಿನ ಫುಲ್ಲು ಬೆಳಗ್ಗೆಯಿಂದ ಸಂಜೆವರೆಗೂ ಒಣಗಿತ್ತು. ಆಮೇಲೆ ಅದನ್ನು ನಾನು ಸಂಜೆ ಟೈಮಲ್ಲಿ ತಿರುಗಿಸಿ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಒಂದು ಸೈಡ್ ಫುಲ್ಲು ಒಣಗೋಗಿದೆ. ಪೇಪರ್ ಮೇಲೆ ಅಂಟ್ಕೊಳ್ಳಲ್ಲ, ಅಥವಾ ನೀವು ಬಟ್ಟೆ ಮೇಲೆ ಕೂಡ ಹಾಕ್ಕೊಂಡು ತೆಗಿಬೋದು. ಎರಡು ಕಡೆ ಒಣಗಿಸೋದಾದಮೇಲೆ ಈ ಥರ ಇದೆ ನೋಡಿ. ಮರುದಿನ ಒಂದೆರಡು ಪ್ಲೇಟ್ಗೆ ಹಾಕಿ ಈ ರೀತಿಯಾಗಿ ಎರಡು ದಿನ ಚೆನ್ನಾಗಿ ಒಣಗಿಸಿದ್ರೆ ವರ್ಷ ಪೂರ್ತಿ ಕೆಡೋದಿಲ್ಲ. ನೀಟಾಗಿ ಒಣಗಿಸಿಟ್ಕೋಬೇಕು. ಫಸ್ಟ್ ಡೇ ಹಾಕಿದ ದಿನ, ಸಂಡಿಗೆ ಹಾಕಿದ ದಿನ ಪೂರ್ತಿಯಾಗಿ ಸಂಜೆವರೆಗೂ ಒಣಗಿಸ್ಕೊಂಡು ಸಂಜೆ ಅದನ್ನು ಮತ್ತೆ ತೆಗೆದು ತಿರುವು ಹಾಕಿ ಆಮೇಲೆ ಕೆಳಗಡೆ ಸೈಡೆಲ್ಲ ಮರುದಿನ ಒಣಗಿಸ್ಕೊಂಡು ಆಮೇಲೆ ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಬಿಸಿಲಿಗೆ ಒಣಗಿಸಿಟ್ಕೊಂಡ್ಬಿಟ್ರೆ ಈ ರೀತಿಯಾಗಿ ಬರುತ್ತೆ. ಈಗ ಇದನ್ನು ಎಣ್ಣೆಗೆ ಹಾಕು ಕೂಡ ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ತರಿ ತರಿಯಾಗಿ ನಾನು ಉದ್ದಿನಬೇಳೆ ರುಬ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಉದ್ದಿನ ಸಂಡಿಗೆ. ಈಗ ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಹಾಕಿ ಕರೆದು ತೋರಿಸ್ತೀನಿ. ಕಲರ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಉದ್ದಿನಬೇಳೆ ಸಂಡಿಗೆದು. ಹೀಗೆ ಫ್ರೈ ಮಾಡಿಕೊಂಡು ಎರಡು ಕಡೆ ಫ್ರೈ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ.
ಇದ್ರ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂದರೆ, ಉದ್ದಿನ ಬೇಳೆ ಹಪ್ಪಳ ಮಾಡ್ಕೋತೀವಲ್ವ ನಾವು, ಉದ್ದಿನ ಹಪ್ಪಳ ಅಂತ, ಸೇಮ್ ಅದೇ ಟೇಸ್ಟೇ ಇರುತ್ತೆ. ಹಸಿ ಮೆಣಸಿಕಾಯಿ, ಜೀರಿಗೆ ಹಾಕಿರೋದ್ರಿಂದ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗೂ ಇರುತ್ತೆ. ಊಟದ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ ಆಗಿ ತಿನ್ಬೋದು. ಹಪ್ಪಳ ಸಂಡಿಗೆ ಜೊತೆ ಇದನ್ನು ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿದ್ರಲ್ವ ಹೇಗೆ ಮಾಡೋದು ಉದ್ದಿನ ಬೇಳೆ ಸಂಡಿಗೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡೋದನ್ನು ಮರಿಬೇಡಿ. ಇನ್ನೂ ಬಿಸಿಲು ಮುಗ್ದಿಲ್ಲ, ಇವಾಗಲೇ ಇದನ್ನು ಈ ಸಂಡಿಗೆಗಳನ್ನ ಮಾಡಿಟ್ಕೋಬೋದು. ಹಾಗಿದ್ರೆ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching.